ನಮಸ್ತೆ. ಇವತ್ತು ನಾವು ಒಂದು ಕಡೆ ಅನ್ಎಕ್ಸ್ಪೆಕ್ಟೆಡ್ ರೈಡ್, ಅಂದರೆ ಪ್ಲ್ಯಾನ್ ಏನು ಮಾಡಿರಲಿಲ್ಲ, ಸಡನ್ ಆಗಿ ಅಂತ ಹೊರಟಂಥ ರೈಡ್ ಇದು. ಈಗ ನಾವು ನಾರಪಾಡಿ ಬ್ರಿಡ್ಜಿನಲ್ಲಿದ್ದೇವೆ.
ಆಯ್ತು, ಆಮೇಲೆ?
ಇನ್ನು ನಮ್ಮದು ಡೆಸ್ಟಿನೇಷನ್ ಇವತ್ತಿದ್ದು ಪುತ್ರಕಳ ಗುಡ್ಡೆ ಅಂತ ಹೇಳಿ. ಅಲ್ಲೊಂದು ವಾಟರ್ ಫಾಲ್ ಮತ್ತೊಂದು ಒಳ್ಳೆ ಸೀನರಿ ಇದೆ ಅಂತ ಗೊತ್ತಾಯಿತು. ಹಾಗೆ ಈಗ ಮಧ್ಯಾಹ್ನ ಮೇಲೆ ಊಟ ಮಾಡಿ ಈಗ ಅಲ್ಲಿ ಪುತ್ರಕಳ ಗುಡ್ಡೆಗೆ.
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 ಗುಡ್ಡೆಗೆ. ಗುಡ್ಡೆಗೆ.
ಏತಡ್ಕದ ಪುತ್ರಕಳ ಗುಡ್ಡೆಯಲ್ಲಿದ್ದೇವೆ. ಎರಡು ಬೈಕನ್ನು ಇಲ್ಲಿ ಪಾರ್ಕ್ ಮಾಡಿ, ಇಲ್ಲೊಂದು ಕಡೆ ಪುತ್ರಕಳದೊಂದು ಫಾಲ್ಸ್ ಇದೆ, ಚಿಕ್ಕದಾದಂಥ ಒಂದು ಫಾಲ್ಸ್. ನಾನು ಲಾಸ್ಟ್ ಟೈಮ್ ಬಂದಿದ್ದೆ ಒಂದು ತಿಂಗಳ ಹಿಂದೆ, ಅವಾಗ ಅಷ್ಟು ನೀರಿರಲಿಲ್ಲ. ಈಗ ಒಳ್ಳೆ ನೀರು ಇರ್ಬೋದು ಅಂತ ಕಾಣ್ತದೆ. ಹಾಗೆ ನೋಡಿ ಬರುವ. ಹಾಗೆ ಈಗ ಇಬ್ಬರು ಭಾವಂದಿರು, ಒಬ್ಬರ ಅತ್ತಿಗೆ ಎಲ್ಲ ಅಲ್ಲಿ ಫಾಲ್ಸ್ನ ಹತ್ರ ಹೋಗಿದ್ದಾರೆ. ಈಗ ನಾನು ಕೂಡ ಹೋಗ್ತೇನೆ ಅಲ್ಲಿಗೆ. ಸ್ಲೋ ಮೋಷನ್ ಹಾಕಿರೋದು.
ಅದು ಹಾರ್ತು, ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದ್ರೆ
ಇಲ್ಲಿಗೆ ಹಾರಿದ್ದು. ಕರೆಕ್ಟ್ ರೆಕಾರ್ಡ್ ಆಯ್ತು. ಒನ್ಸ್ ಮೋರ್, ಒನ್ಸ್ ಮೋರ್ ಹೇಳಿ. ಹೌದಾ? ವಿಫಲ ಯತ್ನ, ವಿಫಲ ಯತ್ನ, ವಿಫಲ ಯತ್ನ.
ಬೇಡ, ಇದು ಯಾರು ಉದುರ ಅಂದನಲ್ಲ, ಅವರವರ
Few moments later.
ಅವರವರ
Few moments later.
ಜವಾಬ್ದಾರಿ ಮೇಲೆ.
ಗೋವಿಂದ ಗೋವಿಂದ
ನುರಿತ ತಜ್ಞರಿಂದ ಪ್ರಯತ್ನ, ಸ್ಥಳೀಯರಿಂದ.
ಸ್ಥಳೀಯರಿಂದ.
ವಿಫಲ ಯತ್ನ ಆಡಿದ್ರೆ ಇದು ಮಹಾ ವಿಫಲ ಆದತ್ಲಾಗಿ.
Mobile, mobile.
ಹಾ, ಈಗ ಕ್ಯಾಮರಾ ವುಮೆನ್ ಇಂದ ಪ್ರಯತ್ನ.
ಇವನ ಕರ್ಕೊಂಡು ಬಂದ್ರೆ ಕಷ್ಟ ಇದ್ದು.
ಹಾ, ಈಗ ಹೋಗು ಕ್ಯಾಮರಾ ವುಮೆನ್ ಇಂದ.
ಚಂಡಿ ಹೋಗುತ್ತೆ.
ಪ್ರಯತ್ನ.
ಇಲ್ಲ ಇಲ್ಲ.
ಹಾರಿದಾಗ ಕೆಲವು ಕಡೆ ಚಂಡಿ ಆಗದ ಕಡೆ ಚಂಡಿ ಆಗಿದೆ.
ಇಲ್ಲಿ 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 ನೀರು ತೇಪ್ಲಿಕ್ಕಿಲ್ಲ.
ಇಲ್ಲಿಂದ ಮುಂದಕ್ಕೆ ಹೋಗುವ.
ಆಲ್ ರೈಟ್, ಮುಂದಕ್ಕೆ ಹೋಗೋಣ ಹೇಳಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಮುಂದಿನ ಪಯಣ.
ಹಾ.
ಎಲ್ಲಿ?
ಪುತ್ರಕಳ ಗುಡ್ಡೆ.
ಪುತ್ರಕಳ ಗುಡ್ಡೆಗೆ ಜೈ
ಹಬ್ಬ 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 ಹಬ್ಬ. ಪುತ್ರಕಳ ವಾಟರ್ ಫಾಲ್ಸ್ ಆಯ್ತು. ಇನ್ನು ಪುತ್ರಕಳ ಗುಡ್ಡೆಗೆ. ಹಾಗೆ Cousin gang ಎಲ್ಲ ಒಟ್ಟಿಗೆ ಇದ್ರೆ ಒಂದು ಗಮ್ಮತ್ತಾಗ್ತದೆ. ಹಾಗೆ ನೀವು ಕೂಡ ಒಮ್ಮೆ Cousin gang ಎಲ್ಲ ಒಟ್ಟಾಗಿ ಇಂತಹ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್ಗಳಿಗೆಲ್ಲ ಬನ್ನಿ, ಗಮ್ಮತ್ತಾಗ್ತದೆ.
ನಮ್ಮಲ್ಲಿ ಸ್ವಲ್ಪ ಜನದ ಕೊರತೆ ಆಗಿದೆ.
ಹೌದು.
ಜನ ಇದ್ರೆ ತೊಂದ್ರೆ ಇಲ್ಲ, ನಾವು ಸಹ.
ಇನ್ನೂ ಸಹ ಗಮ್ಮತ್ತು ಮಾಡ್ಬೋದು. ಪುತ್ರಕಳ ಗುಡ್ಡೆ ಹತ್ತಿರ ಇರುವಂಥ ಫಾಲ್ಸ್ ಆಯಿತು. ಇಲ್ಲಿ ಮೇಲೆ ಒಂದು ಸೈಲರ್ಸ್ ವ್ಯೂ ಪಾಯಿಂಟ್ ಹಾಗೇನು ಅಂತ ಹೇಳಿದ್ರು ಯಾರೊಬ್ಬರು. ಹಾಗೆ ಅಲ್ಲಿ ಆ ಕಡೆ ಬಂದಿದ್ದೇವೆ. ಒಂದು ಚಿಕ್ಕ ಒಂದು ಪಾಂಡ್ ಇಲ್ಲಿ ಹತ್ತಿರ, ಪಾಂಡಿನ ಹತ್ತಿರ ಫುಲ್ ಬೈಕೆಲ್ಲ ನಿಲ್ಲಿಸಿ ಬರುವಾಗ ಆಮೇಲೆ ನಾನು ಒಬ್ಬನೇ ಬರ್ಮುಡ ಹಾಕಿಕೊಂಡು ಬಂದದ್ದು. ಆದರೆ ಇಲ್ಲಿ ತಲುಪುವಾಗ ಒಂದು ಬರ್ಮುಡ ಜಾಸ್ತಿ ಆಗಿದೆ. ಹಾಗೆ ಅದು ನನಗೆ ಬೇಜಾರಾಗೋದು ಬೇಡ, ನಾನು ಒಬ್ಬನೇ ಬರ್ಮುಡ ಹಾಕಿದ್ದಲ್ಲ ಅಂತ ಆಗ್ಲಿಕ್ಕೆ ನನ್ನ ಭಾವ ನನಗೆ ಸಪೋರ್ಟಿಗೆ ನಿಂತದ್ದು.
ಸಪೋರ್ಟಿಗೆ ನಿಲ್ಬೇಕು ಯಾವತ್ತು, ಯಾವತ್ತೆಲ್ಲ ಸಪೋರ್ಟಿಗೆ ಇರ್ಬೇಕು.
ಇಲ್ಲಿ ನೋಡಿ ಅಂತೆ, ಇದು ಅದರ ನಂತರದ.
ನಂದಲ್ಲ, ನಂದಲ್ಲ ಅದು.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನಂದಲ್ಲ.
ಈ ಸಿಚುವೇಶನ್ ಅಲ್ಲಿ ಕಾಮಿಡಿ ಬೋಡೆ ಮಾಮು.
ಕಾಮಿಡಿ ಇಜ್ಜಿ, ನಾನು ಇಂಟ್ರೋ ಅಲ್ಲಿರ್ದು ಬೊಕ್ಕ ಬೋರುಂದು ಪನ್ಪೆರ್ಬೆ.
ಆದರೆ ಯಾರೋ ಪುಣ್ಯಾತ್ಮರು ಬಂದು ಎಲ್ಲ ಒಂದು ರಾಶಿ ಹಾಕಿದ್ದಾರೆ. ಹಾಗೆ ನಮ್ಮ ನ್ಯೂಸ್ ರಿಪೋರ್ಟರ್ ಕಾರ್ತಿಕ್ ಕುಮಾರ್ ನಮ್ಮೊಂದಿಗಿದ್ದಾರೆ. Over to Karthik Kumar.
ಯಾವುದೇ ಒಂದು ಟೂರಿಸ್ಟ್ ಪ್ಲೇಸಿಗೆ ನೀವು ಹೋಗುವುದಕ್ಕೆ ಬೇಸರ ಇಲ್ಲ, ಆದ್ರೆ ಹೋಗಿ ಅಲ್ಲಿರುವಂತಹ ಸ್ವಚ್ಛತೆಯನ್ನು ನೀವು ಹಾಳು ಮಾಡಬೇಡಿ. ದಯವಿಟ್ಟು ಇದನ್ನ ಕೇಳಿಕೊಳ್ತಾ ಇರುವಂತದ್ದು. ಸ್ವಚ್ಛತೆ ಅನ್ನುವಂಥದ್ದು ಎಲ್ಲ ಕಡೆ ಮುಖ್ಯ. ಸ್ವಚ್ಛತೆ ಇದ್ದಲ್ಲಿ ರೋಗಗಳಿಲ್ಲ ಅಂತ ಹೇಳ್ತಾರೆ. ಹೋಗುವಾಗ ನೀವೊಂದು ಲಕೋಟೆ ತಕೊಂಡು ಹೋಗಿ ಅಥವಾ ಗೋಣಿ ತಕೊಂಡು ಹೋಗಿ, ಕಾರಲ್ಲಿ ಬೈಕಲ್ಲಿ ಹೋಗುವಾಗ ತಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಈ ತರ ಮಾಡಬೇಡಿ. ಕ್ಯಾಮರಾಮನ್ ಅಖಿಲೇಶ್ ಜೊತೆ ನಾನು ರಿಪೋರ್ಟರ್ ಕಾರ್ತಿಕ್, ನೋಡ್ತಾ ಇರಿ.
ಹಾಗೆ ನಮ್ಮ ವಾರ್ತಾ ಪ್ರಸಾರ ಇಲ್ಲಿಗೆ ಮುಗಿಯಿತು. ವಾರ್ತೆ ಸದ್ಯದಲ್ಲಿ Karthik Kumar creation YouTube channel ಬರ್ತದಲ್ಲ?
ಇದೀಗ 2 ದಿನದಲ್ಲಿ ಪ್ರಸಾರವಾಗಲಿದೆ.
ಬರ್ತದೆ. ಇದು ಬರುವಾಗ 2-3 ತಿಂಗಳು ಕಳೆದಿರ್ತದೆ. ಮೊದಲು ನೀವು ಕಂಟೆಂಟ್ ಬೇಕಿದ್ರೆ ಇವರನ್ನು ಫಾಲೋ ಮಾಡಿ. ಮತ್ತೆ ಬೇಕಿದ್ರೆ ಮತ್ತೆ ಇವರಲ್ಲೇ ಮೊದಲು ಎಕ್ಸ್ಕ್ಲೂಸಿವ್ ಬರೋದು ಇಲ್ಲಿ, ಮತ್ತೆ ಇಲ್ಲಿ.
ಮತ್ತೆ ಮತ್ತೆ ಅದೆಲ್ಲ ಒಂದೇ.
ಮತ್ತೆ ಇದರಲ್ಲಿ ಬರುವಾಗ 6 ತಿಂಗಳು ಕಳೆದು ಹೋದಿತ್ತು. ಉಪದ್ರ ಮಾಡಿದ ಹೇಳ್ದೆ ಹೇಳು.
ಇಲ್ಲ.
ಇಲ್ಲಿ ಬಂದು ತುಂಬ ಎಂಜಾಯ್ ಮಾಡಿದೆವು ನಾವೆಲ್ಲ. ಕಸಿನ್ಸ್ ಎಲ್ಲ ಒಟ್ಟಿಗೆ ಸೇರಿ ಸ್ವಲ್ಪ ನೀರಿನಲ್ಲಿ ಆಟ ಆಡಿದೆವು, ಫೋಟೋ ತೆಗೆದು. ನಮ್ಮ ಪ್ರೋ ಫೋಟೋಗ್ರಾಫರ್ ಕಾರ್ತಿಕ್ ಕುಮಾರ್ ಇದ್ದಾರೆ. ಚಂದ ಚಂದ ಫೋಟೋ ಐಡಿಯಾ ಎಲ್ಲ ಬೇಕು ಅಂತಿದ್ರೆ ಅಥವಾ ಫೋಟೋ ತೆಗಿಸ್ಬೇಕು ಅಂತಿದ್ರೆ ಇಲ್ಲಿಗೆ ಇವರಲ್ಲಿ ಬನ್ನಿ.
Shri Durga studio and video Etadka.
ಹಾಂ, ಅವ್ರ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರ್ತದೆ, ನೋಡಿಕೊಳ್ಳಿ. ಮತ್ತು ಅದೇ ಒಳ್ಳೆ ಚಂದ ಚಂದ ಫೋಟೋ ಎಲ್ಲ ತೆಗೆದುಕೊಟ್ರು ಇವರು. ಇನ್ನು ಮೆಲ್ಲಗೆ ಗಾಡಿ ಬಿಡುವಂಥದ್ದು ಊರಿಗೆ. ಇವತ್ತಿನ ನಮ್ಮ ಪಯಣ ಪುತ್ರಕಳ ಬಜಂತಡ್ಕ ಗುಡ್ಡೆಗೆ ಆಗಿತ್ತು. ಹಾಗೆ ಇಲ್ಲಿ ಬಂದು ತುಂಬ ಎಂಜಾಯ್ ಮಾಡಿದೆವು. ನೀವು ಕೂಡ ಒಮ್ಮೆ ಬನ್ನಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲವನ್ನು ಕರ್ಕೊಂಡು ಬನ್ನಿ, ಗಮ್ಮತ್ತು ಮಾಡಿ. ಆದರೆ ಒಂದೇ ಇರೋದು ವಿನಂತಿ, ಇಂಥ ಪ್ಲೇಸಿಗಳಿಗೆ ಬಂದರೆ ಗಲೀಜು ಮಾಡಬೇಡಿ, ಕುಪ್ಪಿ ಬಿಸಾಡಬೇಡಿ, ಪ್ಲಾಸ್ಟಿಕ್ ಬಿಸಾಡಬೇಡಿ. ಎಲ್ಲಾರು ತಗೊಂಡು ಬಂದಿದ್ರು ಕೂಡ ನಾವೇ ತಗೊಂಡು ಹೋಗ್ಬೇಕು ಅಷ್ಟೇ.
ಅಷ್ಟೇ.
ನಿಮಗೆ ಈ ವಿಡಿಯೋ ನಿಮಗೆ ಒಳ್ಳೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದಲ್ಲಿ ಗಂಟೆ ಬಟನ್ನು, ಸಬ್ಸ್ಕ್ರೈಬ್ ಬಟನ್ ಎಲ್ಲ ಒತ್ತಿಕೊಳ್ಳಿ.
ಆಯ್ತು, ಆಮೇಲೆ?
ಲೈಕ್ ಮಾಡಿ.
ಆಯ್ತು, ಆಮೇಲೆ?
ಕಮೆಂಟ್ ಮಾಡಿ.
ಆಯ್ತು, ಆಮೇಲೆ?
ಒಮ್ಮೆ ಮುಖ್ಯವಾಗಿ ಕಮೆಂಟ್ ಮಾಡಿ.
ಆಯ್ತು, ಆಮೇಲೆ?
ಇನ್ನೊಬ್ಬರಿಗೆ ಶೇರ್ ಮಾಡಿ ವಿಡಿಯೋವನ್ನು.
ಆಯ್ತು, ಆಮೇಲೆ?
ಎಲ್ಲರೂ ನಿಮ್ಮ ಅಭಿಪ್ರಾಯವನ್ನು ಹೇಳಬೇಕು. ಮುಂದೆ ಯಾವ ಥರದ ವಿಡಿಯೋ ಬೇಕು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಬೇಕು.
ಆಯ್ತು, ಆಮೇಲೆ?
ಇನ್ನು ಮುಂದೆ ಕೂಡ ಹೀಗೆ ಪ್ಲೇಸಸ್ಗೆಲ್ಲ ಹೋಗ್ಲಿಕ್ಕುಂಟು, ಅದರ ವಿಡಿಯೋ ಎಲ್ಲ ಬರ್ತದೆ ಈ ಚಾನಲ್ನಲ್ಲಿ. ಹಾಗೆ ಇವತ್ತಿನದ್ದು ನಮ್ಮ ಪಯಣ ಇಲ್ಲಿಗೆ ಮುಗೀತು. ಈ ವಿಡಿಯೋ ಕೂಡ ಇಲ್ಲಿಗೆ ಮುಗೀತು. ನಮಸ್ತೆ.
Bye bye, tata, good bye.